ಗ್ರಾಮೀಣ ಭಾಗದ ಜನರಿಗೆ ಶುದ್ಧ ಕುಡಿಯುವ ನೀರು ಸಿಗಬೇಕು ಅನ್ನೋ ಕಾರಣಕ್ಕೆ ಕೇಂದ್ರ ಸರ್ಕಾರ ಜಲಜೀವನ ಮಿಷನ್ ಯೋಜನೆ ಜಾರಿಗೆ ತಂದಿದೆ. ಧಾರವಾಡ ಜಿಲ್ಲೆಯಲ್ಲಿ ಅನ್ಕೊಂಡಂತೆ ಆಗಿದ್ರೆ ಮನೆ ಮನೆಗೂ ನೀರು ಸಿಗಬೇಕಿತ್ತು. ಆದರೆ ಜೆಜಿಎಂ ಕಾಮಗಾರಿ ಮುಗಿಯುವ ಲಕ್ಷಣವೇ ಕಾಣಿಸ್ತಿಲ್ಲ.
ಧಾರವಾಡ ಜಿಲ್ಲೆಯಲ್ಲಿ ನಡೆದ ಜಲ ಜೀವನ್ ಮಿಷನ್ ಯೋಜನೆ ಕಾಮಗಾರಿ ಅರ್ಧಂಬರ್ಧ ಆಗಿದೆ. ಪ್ರತಿಯೊಬ್ಬರಿಗೂ ಶುದ್ಧ ನೀರು ಕೊಡಬೇಕು ಅನ್ನೋ ಕಾರಣಕ್ಕೆ ದೇಶದಾದ್ಯಂತ ಈ ಯೋಜನೆ ಜಾರಿಯಾಗಿದೆ. ಧಾರವಾಡದಲ್ಲಿ 388 ಗ್ರಾಮಗಳಿಗೆ ಶುದ್ಧ ನೀರು ಕೊಡಲು 1042 ಕೋಟಿ ವೆಚ್ಚದಲ್ಲಿ ಗುತ್ತಿಗೆ ನೀಡಲಾಗಿದೆ. 2022ರ ಏಪ್ರಿಲ್ 20ರಂದು ಕಾಮಗಾರಿಗೆ ಚಾಲನೆ ನೀಡಲಾಗಿತ್ತು. 2024ರ ಅಕ್ಟೋಬರ್ 19ರ ಒಳಗಡೆ ಕಾಮಗಾರಿ ಮುಗಿಸಿ ಹಸ್ತಾಂತರ ಮಾಡಬೇಕಿತ್ತು. ಆದರೆ ಗುತ್ತಿಗೆ ಪಡೆದ L&T company ನಿರ್ಲಕ್ಷ್ಯದಿಂದಾಗಿ ಈವರೆಗೂ ಕಾಮಗಾರಿ ಮುಗ್ದಿಲ್ಲ. ಬೆಳಗಾವಿ ಜಿಲ್ಲೆ ಚಿಕ್ಕುಳ್ಳಿಗೇರಿ ವ್ಯಾಪ್ತಿಯಲ್ಲಿ ಮಲಪ್ರಭಾ ನದಿಯ ನೀರು ಶುದ್ಧೀಕರಣ ಘಟಕದ ಕಾಮಗಾರಿ ನಡೀತಿದ್ರೆ, ಮತ್ತೊಂದು ಕಡೆ ಗ್ರಾಮಗಳಿಗೆ ಪೈಪ್ಲೈನ್, ವಾಟರ್ ಟ್ಯಾಂಕ್ ನಿರ್ಮಾಣ ಕಾಮಗಾರಿ ಆಮೆಗತಿಯಲ್ಲಿ ಸಾಗ್ತಿದೆ. L&T company ವಿಳಂಬ ಮಾಡಿದ್ದಕ್ಕೆ 30 ಕೋಟಿ ದಂಡ ಹಾಕಲಾಗಿದೆ. 2026ರ ಏಪ್ರಿಲ್ವರೆಗೆ ಕಾಲಾವಕಾಶ ನೀಡಲಾಗಿದೆ ಅಂತ ಹೇಳಿದ್ದಾರೆ.
ಇಲ್ಲಿವರೆಗೆ ಫಿಸಿಕಲಿ ಅರೌಂಡ್ 70% ಈ ಸ್ಕೀಮನ್ನು ಮುಗ್ದಿದೆ. ಫೈನಾನ್ಷಿಯಲಿ ಸುಮಾರು 51% ಇದರಲ್ಲಿ ಮುಗ್ದಿದೆ. ಇದರಲ್ಲಿ ಬೇರೆ ಬೇರೆ ಕಾಂಪೊನೆಂಟ್ಸ್ ಇದ್ದಾವೆ. ಇಂಟೇಕ್ ವೇಲು ಮತ್ತು ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟು ಮತ್ತು ಎಲ್ಲ ಪೈಪ್ಲೈನ್ಸು, ZBTs, ಆಮೇಲೆ OHTs, over head thanks. ಇದರಲ್ಲಿ ಸ್ವಲ್ಪ ಡಿಲೇನು ಇದರಲ್ಲಿ ಏಜೆನ್ಸಿಯಿಂದ ಆಗಿದೆ.
ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಮಲಪ್ರಭಾ ಕಾಲುವೆ ನೀರನ್ನ ಅವಲಂಬಿಸಿದ್ದಾರೆ. ಉಳಿದಂತೆ ಕೆರೆ, ಕೊಳವೆ ಬಾವಿ ಹಾಗೂ ನದಿಯ ನೀರು ಬಳಕೆ ಮಾಡ್ತಾರೆ. ಗ್ರಾಮೀಣ ಭಾಗದಲ್ಲಿ ಬಳಕೆಗೆ ಹಾಗೂ ಕುಡಿಯೋ ನೀರು ತರುವ ಕೆಲಸ ಬೇಗ ಆಗಬೇಕಿದೆ. ಶುದ್ಧ ಕುಡಿಯೋ ನೀರು ಪೂರೈಸಲು ಜೆಜೆಎಂ ಯೋಜನೆ ಜಾರಿಯಾಗಿದೆ. ಆದಷ್ಟು ಬೇಗ ಪೂರ್ಣಗೊಳಿಸಲಿ ಅನ್ನೋದು ಜನರ ಆಗ್ರಹ.
JJM ಬರೀ ಹಂಗೆ ಎಲ್ಲ ಕಡೆ ಹಾಕೋದ್ರಾಗ ಹೊಂಟ್ಬಿಟ್ಟಾರ ಅವ್ರು. ಇಡೀ ಜಿಲ್ಲಾ ತುಂಬ ಬರೀ ಪೈಪ ಹಾಕೋದು. ಇನ್ನೂವರೆಗೂ ಯಾವ ಹಳ್ಳಿಗೂ ನೀರು ಕೊಟ್ಟಿಲ್ಲ. ಎಲ್ಲ ಹಳ್ಳಿಯಾಗೂ ಭಯಂಕರ ನೀರಿನ ಆಕಾರ ಐತಿ. ಇವತ್ತು ನಾವು ಒಂದು ಕಾಲುವೆದ ನೀರು ಬಿಟ್ಟು ಒಂದು ಕೆರೆ ನೀರು ಕುಡಿಯಾಕ್ತೇವೆ ಎಲ್ಲ ಹಳ್ಳಿಯಾಗೂ. ಕಡೆಗೆ ರಾತ್ರಿನ ಪಾಳ್ಯ ಹಚ್ಕೊಂಡು ಕುಂತಿದ್ದು ಕೊಡ ಎಲ್ಲ ಕಡೆ. ನಾ ಭಾಳ ಕಡೆ ಹೋಗ್ತೇನೆ, ಇಡೀ ಜಿಲ್ಲಾ ಹೋಗ್ತೇನೆ. ಇಲ್ಲಿಂದ ಅಲ್ಲಿ ಮಟ್ಟ ಒಂದು ಅರ್ಧ ಕಿಲೋಮೀಟರ್ ಪಾಳ್ಯ ಅದಾವ ಕೊಡ್ಕೊಳ್ದು. ಇವ್ರು ನಾಸಿಕ್ ಬರ್ಬೇಕಟ್ಟ. ಬರೀ ಪೈಪ್ ಹಾಕೋದು ಹಾಕೋದಂದ್ರೆ ಎಷ್ಟು ವರ್ಷದ ಪೈಪ್ ಹಾಕಾಕೈತಿ.
ಕೆನಾಲ್ ನೀರು ಹೋದ ಟೈಮ್ದಾಗ ಸ್ವಲ್ಪ ಅಡ್ವಾನ್ಸ್ ಕೆರೆ ನೀರು ತುಂಬಿಸ್ಕೊಳ್ಳೋದು, ಕೆರೆ ನೀರಿಲ್ಲ ಅಂತಂದ್ರೆ ಎಲ್ಲಿ ಬೋರು ಸೌಳು ನೀರು ಅಂಥದ್ದು ಇಂಥದ್ದು ನಮ್ಮಲ್ಲಿ ಅಂತಿ ಬೋರ್ ಬೀಳಕ್ಕೆ ಎಲ್ಲಿ ಚಾನ್ಸೇ ಇಲ್ಲ. ಶುದ್ಧ ನೀರು ನಮಗೆ ಭೂಮ್ಯಾಗ ಕೊಳೆ ಬಾವಿ ಅಂತಾರಲ್ಲ ಬೋರು, ಅದಕ್ಕಿಂತ ನೀರು ಸಿಗಾಕ್ತಾ ಇರಲ್ಲ. ಹೊಳ್ಳಿ ಈಗ ನೀವು JJM ಅಂತೇಳಿ ಹಾಕಿದ್ರಿ, ಜಲ್ ಜೀವನ್ ಅಂತೇಳಿ ಹಾಕಿದ್ರಿ. ಈಗ ಅಲ್ಲಿ ಉಳ್ಳಿಗಿರಿ ಕಡೆಯಿಂದ ಮಾಡಾಕತ್ತಾರಲ್ಲ, ಆ ಉಳ್ಳಿಗಿರಿ ಅದು ಇನ್ನೂವರೆಗಿನೂ ಕೆಲಸ ಇನ್ನೂ ಮುಗಿತೈತಿ ಮುಗಿತೈತಿ ಅಂತಾರೆ, ಮುಗಿಯಾಕ ಇನ್ನೂವರೆಗಿನೂ ಇಲ್ಲ. ಇನ್ನೂ 2 ವರ್ಷಕ್ಕಾದ್ರೂ ನಮ್ಗೆ ಮುಗಿದು ಚಾನ್ಸೇ ಇಲ್ಲ, ನಮಗೆ ಶುದ್ಧ ನೀರು ಸಿಗೋದೂ ಇಲ್ಲ. ಅದಕ್ಕೆ ನಮ್ಗೆ ಭಾಳ ನೀರಿಂದ, ನಮ್ಗೆ ಕುಡಿ ನೀರಿಂದ ಭಾಳ ಆಸ್ಪಾಸ್ ಆಗೈತಿ.
ಒಟ್ಟಾರೆಯಾಗಿ ಧಾರವಾಡ ಜಿಲ್ಲೆಯಲ್ಲಿ ಜಲ ಜೀವನ್ ಮಿಷನ್ ಯೋಜನೆ ಕಾಮಗಾರಿ ಮಾತ್ರ ಯಾವಾಗ ಮುಗಿದು ಮನೆ ಮನೆಗೆ ನೀರು ಬರುತ್ತೋ ಅಂತ ಜನರು ಕಾಯ್ತಾನೆ ಇದ್ದಾರೆ. ಆದ್ರೆ ಈ ವರ್ಷದ ಏಪ್ರಿಲ್ನಲ್ಲಿ ಮುಗಿಯತ್ತೆ ಎಂದಿರೋದು ಸಮಾಧಾನದ ವಿಚಾರ. ಮಂಜುನಾಥ್ ಯಡಳ್ಳಿ, News18 Dharwad.